ಬರೋದಕ್ಕೆ ಕಾಯ್ತಿದ್ದೆ ಕಣೋ, ಚೆನ್ನಾಗಿದೆಯೇನು?
ಚೆನ್ನಾಗಿದ್ದೀನಿ ಅಪ್ಪಾಜಿ. ಸುಮಿತ್ರ ಎಲ್ಲಿದ್ದಾಳೆ?
ಒಳಗೆ ಕಾಫಿ ಮಾಡ್ಕೊಂಡು ಬರಕ್ ಹೋಗಿದ್ದಾಳೆ ನೋಡು. ಇವರು ನಮ್ಮ ಸುಮಿತ್ರಾ ಸ್ನೇಹಿತರಂತೆ, ಹೆಸರು ಜಗನ್ನಾಥ್ ಅಂತ.
ಸುಮಿತ್ರಗೆ ಬೇಕಾದವರು ಅಂದ್ರೆ ಅವಳಿಗೂ ನಿಮಗೂ ಏನು ಸಂಬಂಧ?
ನೀವು ತಪ್ಪು ಭಾವಿಸುವುದಿಲ್ಲವೆಂದರೆ
ಅಂತದೇನಿಲ್ಲಪ್ಪ, ನೀನೇನಪ್ಪ, ಪರವಾಗಿಲ್ಲ.
ನಾವಿಬ್ಬರು ಪ್ರೇಮಿಗಳು.
ಜಗನ್ನಾಥ್,
ನಿಮ್ಮ ಆಶೀರ್ವಾದ ನಮ್ಮಿಬ್ಬರ ಸಂಬಂಧ ಪತಿ ಪತ್ನಿಯರ ಸಂಬಂಧ.
ಮುಚ್ಚು ಬಾಯಿ. ಯಾರಪ್ಪಣೆ ಪಡೆದು ಪ್ರೇಮ ಸಂಬಂಧ ಬೆಳೆಸಿದ್ದೀಯಾ?
ನಿಮ್ಮ ತಂಗಿ ಸುಮಿತ್ರಳನ್ನು
ಅವಳ ಜನ್ಮಕ್ಕೆ ಕಾರಣ ಯಾರು? ಅವಳಿಗೆ ಒಬ್ಬ ಅಣ್ಣ ಇದ್ದಾನೆಂಬುದು ಮರ್ತಿದ್ದೀಯಾ?
ಮರೆತಿಲ್ಲ, ಅದಕ್ಕೆಂದೇ ಇನ್ನ ಅನೈತಿಕ ಸಂಬಂಧಕ್ಕೆ ಹೆಡೆ ಮಾಡಿಕೊಟ್ಟಿಲ್ಲ.
ಇಷ್ಟೆಲ್ಲ ಮಾತನಾಡುವ ನೀನು ಇದಕ್ಕೂ ಏಸದೆ ಮುಂದುವರೆದಿರಬೇಕಲ್ಲ. ಹೌದಮ್ಮ ತಂಗಿ, ಈಗಾಗಲೇ ನನ್ನ ಬಾಳು ಕಷ್ಟದ ಕುಲುಮೆಯಲ್ಲಿ ಬೆಂದು ಹೋಗಿದಮ್ಮ ತಂಗಿ. ಕಷ್ಟದಲ್ಲಿ ಕಷ್ಟ ಬಂದರೆ ನಮ್ಮ ಕುಟುಂಬವೇ ಸರ್ವನಾಶವಾಗಿ ಹೋಗುತ್ತಮ್ಮ.
ಅಣ್ಣ, ನಮ್ಮಿಬ್ಬರ ಸಂಬಂಧ ಹೃದಯದ ಸಂಬಂಧ. ಅವರು ನನ್ನ ಮನಸಾರೆ ಪ್ರೀತಿಸ್ತಾ ಇದ್ದಾರೆ ಅಣ್ಣ. ಈ ನಮ್ಮ ಪ್ರೀತಿ ಎನ್ನುವ ವೃಕ್ಷಕ್ಕೆ ಪನ್ನೀರನ್ನು ಎರೆದು ಅದನ್ನು ಬೆಳೆಸುವಂತ ಧೀರ ಪುರುಷ ನೀನಾಗಬೇಕು ಅಣ್ಣ.
ಸರ್ವನಾಶವಾಗಿ ನನ್ನ ಬಾಳ ಪ್ರಪಂಚದಲ್ಲಿ ಎಲ್ಲವೂ ಶೂನ್ಯವೇ ಸುಮಿತ್ರಾ. ಸುಮಿತ್ರಾ, ಅರಿಯುವ ವಯಸ್ಸಿನಲ್ಲಿ ದುಡುಕಿ ನನ್ನ ಬಾಳು ಕೆಡುಕಿನತ್ತ ಸಾಗಿತಮ್ಮ. ಮುದ್ದಿನಿಂದ ಸಾಕಿದ ನನ್ನ ತಂಗಿಯ ಬಾಳು ಹತ್ತಿರ ಪಾಲಾಗುವುದು ನನಗೆ ಇಷ್ಟವಿಲ್ಲಮ್ಮ, ನನಗೆ ಇಷ್ಟವಿಲ್ಲ.
ಜಗದೀಶ್, ನಿಮ್ಮ ಮನಸ್ಸಿಗೆ ತಿಳಿದಂತೆ ಮಾತನಾಡುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಅರ್ಥಪೂರ್ಣವಾದ ನಮ್ಮ ಪ್ರೇಮಕ್ಕೆ ಕುಂದು ತರುವ ಸಾಹಸ ಮಾತ್ರ ಮಾಡಬೇಡಿ. ಭೂಮಿಯೇ ಬಾಯಿ ತೆರೆದು ನನ್ನನ್ನು ನುಂಗಲಿ, ಆಕಾಶವೇ ನನ್ನ ಮೇಲೆ ತಲೆ ಮೇಲೆ ಕಳಚಿ ಬೀಳಲಿ. ಸೂರ್ಯ ಚಂದ್ರರು ಪ್ರಪಂಚವನ್ನು ಮರೆತು ಉದಯವಾಗದೆ ಕತ್ತಲಾವರಿಸಲಿ. ಸುಮಿತ್ರಳೇ ನನ್ನ ಬಾಳ ಸಂಗಾತಿ. ಸುಮಿತ್ರ, ನಿನ್ನ ಇಷ್ಟ ಏನೆಂಬುದನ್ನು ನಿನ್ನ ಅಣ್ಣನಿಗೆ ಒಂದು ಸ್ವಲ್ಪ ತಿಳಿಸು.
ಸುಮಿತ್ರಾ, ನೀನೇನು ಮಾತಾಡ
ನೋಡಿ, ದಯಮಾಡಿ ನೀವು ಸ್ವಲ್ಪ ತಾಳಿ. ಹಿರಿಯರ ಒಪ್ಪಿಗೆ ಅನುಮತಿ ಇಲ್ಲದೆ ಈ ನಮ್ಮ ಮದುವೆ ಸಾಧ್ಯವೇ ಇಲ್ಲ. ಅಣ್ಣ, ದಯಮಾಡಿ ಈ ನಿನ್ನ ತಂಗಿಯನ್ನ ಮನಸ್ಪೂರ್ವಕವಾಗಿ ಹರಿಸಣ್ಣ.
ಸುಮಿತ್ರಾ, ಮಾನವ ಜನ್ಮದಲ್ಲಿ ಹುಟ್ಟಿದ ಮೇಲೆ ಏನನ್ನಾದರೂ ಪಡೆಯಬಹುದು. ತಂಗಿಯನ್ನು ವಸ್ತುವನ್ನು ಪಡೆಯಲು ಪೂರ್ವ ಜನ್ಮದ ಪುಣ್ಯ ಮಾಡಿರಬೇಕಮ್ಮ ಸುಮಿತ್ರಾ. ನಿನ್ನನ್ನು ಕಳೆದುಕೊಂಡು ಸಾಧಿಸುವುದಾದರೂ ಏನಿದಮ್ಮ? ನಿನ್ನ ಇಷ್ಟವೇ ನನ್ನ ಇಷ್ಟವಲ್ಲಮ್ಮ ಸುಮಿತ್ರಾ. ಹೋಗಿ ಅಪ್ಪಾಜಿ ಆಶೀರ್ವಾದ ಪಡೆದುಕೊಂಡು ಬರಮ್ಮ.
ಅಪ್ಪಾಜಿ.
ನೂರು ವರ್ಷ ಮುತ್ತೈದೆ ಬಾಳು, ನೂರು ವರ್ಷ ಮುತ್ತೈದೆ ಬಾಳು.
ನಿಮ್ಮ ಮಾರ್ಗದರ್ಶನಕ್ಕಾಗಿ ನಾನು ಕಾಯುತ್ತಿರುವೆ. ನಿಮ್ಮ ಮಗಳ ಕೈ ಹಿಡಿದು ನೆಮ್ಮದಿಯಿಂದ ಕಾಪಾಡುತ್ತೇನೆ. ನಾನೇನಾದರೂ ತಪ್ಪು ಮಾತನಾಡಿದರೆ
ಅಪ್ಪಾಜಿ.
ನೀವಿಬ್ರು ಈ ಮನೆಯ ಎರಡು ಕಣ್ಣುಗಳಿದ್ದಂತೆ. ನೀವಿಬ್ರು ಈ ನನ್ನ ಮಗಳನ್ನ ನೂರು ವರ್ಷ ಸುಖ ಸಂತೋಷ ಇರಬೇಕು. ಇಷ್ಟೇ ಕಣ ನನ್ನ ಆಸೆ, ಇದೇ ನನ್ನ ಆಸೆ.
ಹಾಗೇ ಆಗಲಿ ಅಪ್ಪಾಜಿ.
ಹಾಗೇ ಆಗಲಿ. ಜಗದೀಶ್, ನಾನಿನ್ನು ಬರಲೇ? ಹೋಗಿ ಬರುತ್ತೇನೆ ಸುಮಿತ್ರಾ.
ಅಲ್ಲಮ್ಮ, ಕಣ್ಣೀರಿಂದಲೇ ಮಣ್ಣಿನ ಹೃದಯನ ಗೆದ್ಬಿಟ್ಟಿಲ್ಲಮ್ಮ. ಆ?
ಹಾಗೇನಿಲ್ಲ ಅಪ್ಪಾಜಿ, ನನ್ನ ಅಣ್ಣನ ಮನಸ್ಸು ತುಂಬಾ ಮೃದುವಾದದ್ದು. ಅಣ್ಣ, ನನ್ನದೊಂದು ಮಾತನ್ನು ನಡೆಸ್ಕೊಡ್ತೇನೆ.
ನನ್ನ ಪ್ರಾಣವೇ ನೀನು, ನಿನ್ನ ಮಾತನ್ನು ನಡೆಸಿಕೊಡೋದು ಈ ಅಣ್ಣ.
ಅಣ್ಣ, ಹೆಣ್ಣಾಗಿ ಹುಟ್ಟಿದ ಮೇಲೆ ತಾ ಹೆಣ್ಣು ತಾನು ಮದುವೆಯಾಗುವಾಗ ಅವಳು ಹುಟ್ಟ ಸೀರೆ ಕೂಡ ತನ್ನ ತವರು ಮನೆಗೆ ಆಗಿರ್ಬೇಕು ಅಂತ ಆಸೆ ಪಡ್ತಾಳೆ. ನಾನು ಕೂಡ ಅಷ್ಟೇ ಅಣ್ಣ. ನನ್ನ ಕೈಯಲ್ಲಿ ಬಳೆ, ನನ್ನ ಕಾಲಲ್ಲಿ ಕಾಲುಂಗುರ, ನನ್ನ ಕೊರಳಿಗೆ ಕಟ್ಟುವ ತಾಳಿ, ಇವೆಲ್ಲ ಸೌಭಾಗ್ಯವೂ ಕೂಡ.